ಕುಮಾರಸ್ವಾಮಿ ಭಿನ್ನಮತ ಅಂದರೆ ಅಲ್ಲಿ ಜೈಕಾರಕ್ಕಾಗಿ ಇದೀಗ ಮತ್ತೆ ಜೋರಾಗ್ತಾ ಇದೆ. ಅಲ್ಲಿ ವಿಜಯೇಂದ್ರ ಅವರನ್ನು ಅಡ್ಡ ಹಾಕ್ತಾರೆ JDS ಕಾರ್ಯಕರ್ತರು, ಬುದ್ಧಿ ಹೇಳ್ರಿ BJP ಅವರಿಗೆ ಅಂತ ಹೇಳ್ತಾರೆ. ಮಂಡ್ಯದ ಮಹಾವೀರ ಸರ್ಕಲ್ ಭಾಳ ಫೇಮಸ್ ಸರ್ಕಲ್, ಮಂಡ್ಯದವ್ರಿಗೆ ಎಲ್ರಿಗೂ ಗೊತ್ತಿದೆ ಮಹಾವೀರ ಸರ್ಕಲ್. ಮಹಾವೀರ ಸರ್ಕಲ್ ಗೊತ್ತಿಲ್ಲದೆ ಇರೋನು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಮಂಡ್ಯದವರು, ಅಲ್ವಾ? ನೋಡಿ, ಓಕೆ, ಅಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇತ್ತು. ಅಂದರೆ ಹೇಳಿ ಅಣ್ಣ ಹೇಳಿ ಅಣ್ಣ ಅಂತೇಳಿ ವಿಜಯೇಂದ್ರಗೆ JDS ಕಾರ್ಯಕರ್ತರು ಹೇಳ್ತಾ ಇದ್ರು, ಹೇಳಿ ಅವನಿಗೆ, ಪ್ರೀತಮ್ ಗೌಡನಿಗೆ, ಅವನ ಅಭಿಮಾನಿಗಳಿಗೆ ಹೇಳಿ ಅಂತೇಳಿ. ನನಗೆ ಭಯ ಆಗ್ತಾ ಇದ್ದದ್ದು ಅಲ್ಲಿ ಎರಡು ಎತ್ತುಗಳಿತ್ತು, ಆ ಗುಂಪಲ್ಲಿ ಎತ್ತುಗಳಿತ್ತು. ಇವರ ಈ ನಕರಾಗಳಿಗೆ ಆ ಎತ್ತುಗಳು ಏನಾದರೂ ನೋಡಿ, ಅಲ್ಲಿ ಒಂದು ಎತ್ತು ಕೊಂಬು ನೋಡಿ ನೋಡಿ ಆ ಮಿಡ್ಲಲ್ಲಿ, ಅಲ್ವಾ? ಇವರು ಕುಮಾರಸ್ವಾಮಿನ, ಅವರು ವಿಜಯೇಂದ್ರನ, ಅವರು preetham gowda ಅಂತೇಳಿ ನಿಮಗೆ ಗೊತ್ತು, ಎತ್ತಿ ಗೊತ್ತಾ? ಹಾಂ, ಎತ್ತು ಎತ್ತಾಕ್ಬಿಟ್ಟಿದ್ರೆ ಏನಾಗ್ತಿತ್ತು? ಇರಲಿ, ಏನೂ ಆಗಿಲ್ಲ ಅದೃಷ್ಟವಶಾತ್. ಓಕೆ, HD Kumaraswamy ಭಿನ್ನಮತ ಅಂದರೆ ಅಲ್ಲಿ ಜೈಕಾರಕ್ಕಾಗಿ ಇದೀಗ ಮತ್ತೆ ಜೋರಾಗ್ತಾ ಇದೆ. ಅಲ್ಲಿ ವಿಜಯೇಂದ್ರ ಅವರನ್ನು ಅಡ್ಡ ಹಾಕ್ತಾರೆ JDS ಕಾರ್ಯಕರ್ತರು, ಬುದ್ಧಿ ಹೇಳ್ರಿ BJP ಅವರಿಗೆ ಅಂತ ಹೇಳ್ತಾರೆ. ಮಂಡ್ಯದ ಮಹಾವೀರ ಸರ್ಕಲ್ ಭಾಳ ಫೇಮಸ್ ಸರ್ಕಲ್, ಮಂಡ್ಯದವ್ರಿಗೆ ಎಲ್ರಿಗೂ ಗೊತ್ತಿದೆ ಮಹಾವೀರ ಸರ್ಕಲ್. ಮಹಾವೀರ ಸರ್ಕಲ್ ಗೊತ್ತಿಲ್ಲದೆ ಇರೋನು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಮಂಡ್ಯದವರು, ಅಲ್ವಾ? ನೋಡಿ, ಓಕೆ, ಅಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇತ್ತು. ಅಂದರೆ ಹೇಳಿ ಅಣ್ಣ ಹೇಳಿ ಅಣ್ಣ ಅಂತೇಳಿ ವಿಜಯೇಂದ್ರಗೆ JDS ಕಾರ್ಯಕರ್ತರು ಹೇಳ್ತಾ ಇದ್ರು, ಹೇಳಿ ಅವನಿಗೆ, ಪ್ರೀತಮ್ ಗೌಡನಿಗೆ, ಅವನ ಅಭಿಮಾನಿಗಳಿಗೆ ಹೇಳಿ ಅಂತೇಳಿ. ನನಗೆ ಭಯ ಆಗ್ತಾ ಇದ್ದದ್ದು ಅಲ್ಲಿ ಎರಡು ಎತ್ತುಗಳಿತ್ತು, ಆ ಗುಂಪಲ್ಲಿ ಎತ್ತುಗಳಿತ್ತು. ಇವರ ಈ ನಕರಾಗಳಿಗೆ ಆ ಎತ್ತುಗಳು ಏನಾದರೂ ನೋಡಿ, ಅಲ್ಲಿ ಒಂದು ಎತ್ತು ಕೊಂಬು ನೋಡಿ ನೋಡಿ ಆ ಮಿಡ್ಲಲ್ಲಿ, ಅಲ್ವಾ? ಇವರು ಕುಮಾರಸ್ವಾಮಿನ, ಅವರು ವಿಜಯೇಂದ್ರನ, ಅವರು preetham gowda ಅಂತೇಳಿ ನಿಮಗೆ ಗೊತ್ತು, ಎತ್ತಿ ಗೊತ್ತಾ? ಹಾಂ, ಎತ್ತು ಎತ್ತಾಕ್ಬಿಟ್ಟಿದ್ರೆ ಏನಾಗ್ತಿತ್ತು? ಇರಲಿ, ಏನೂ ಆಗಿಲ್ಲ ಅದೃಷ್ಟವಶಾತ್. ಓಕೆ.
D Kumaraswamy ಭಿನ್ನಮತ ಅಂದರೆ ಅಲ್ಲಿ ಜೈಕಾರಕ್ಕಾಗಿ ಇದೀಗ ಮತ್ತೆ ಜೋರಾಗ್ತಾ ಇದೆ. ಅಲ್ಲಿ ವಿಜಯೇಂದ್ರ ಅವರನ್ನು ಅಡ್ಡ ಹಾಕ್ತಾರೆ JDS ಕಾರ್ಯಕರ್ತರು, ಬುದ್ಧಿ ಹೇಳ್ರಿ BJP ಅವರಿಗೆ ಅಂತ ಹೇಳ್ತಾರೆ. ಮಂಡ್ಯದ ಮಹಾವೀರ ಸರ್ಕಲ್ ಭಾಳ ಫೇಮಸ್ ಸರ್ಕಲ್, ಮಂಡ್ಯದವ್ರಿಗೆ ಎಲ್ರಿಗೂ ಗೊತ್ತಿದೆ ಮಹಾವೀರ ಸರ್ಕಲ್. ಮಹಾವೀರ ಸರ್ಕಲ್ ಗೊತ್ತಿಲ್ಲದೆ ಇರೋನು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಮಂಡ್ಯದವರು, ಅಲ್ವಾ? ನೋಡಿ, ಓಕೆ, ಅಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇತ್ತು. ಅಂದರೆ ಹೇಳಿ ಅಣ್ಣ ಹೇಳಿ ಅಣ್ಣ ಅಂತೇಳಿ ವಿಜಯೇಂದ್ರಗೆ JDS ಕಾರ್ಯಕರ್ತರು ಹೇಳ್ತಾ ಇದ್ರು, ಹೇಳಿ ಅವನಿಗೆ, ಪ್ರೀತಮ್ ಗೌಡನಿಗೆ, ಅವನ ಅಭಿಮಾನಿಗಳಿಗೆ ಹೇಳಿ ಅಂತೇಳಿ. ನನಗೆ ಭಯ ಆಗ್ತಾ ಇದ್ದದ್ದು ಅಲ್ಲಿ ಎರಡು ಎತ್ತುಗಳಿತ್ತು, ಆ ಗುಂಪಲ್ಲಿ ಎತ್ತುಗಳಿತ್ತು. ಇವರ ಈ ನಕರಾಗಳಿಗೆ ಆ ಎತ್ತುಗಳು ಏನಾದರೂ ನೋಡಿ, ಅಲ್ಲಿ ಒಂದು ಎತ್ತು ಕೊಂಬು ನೋಡಿ ನೋಡಿ ಆ ಮಿಡ್ಲಲ್ಲಿ ಅಲ್ವಾ? ಇವರು ಕುಮಾರಸ್ವಾಮಿನ, ಅವರು ವಿಜಯೇಂದ್ರನ, ಅವರು preetham gowda ಅಂತೇಳಿ ನಿಮಗೆ ಗೊತ್ತು, ಎತ್ತಿ ಗೊತ್ತಾ? ಹಾಂ, ಎತ್ತು ಎತ್ತಾಕ್ಬಿಟ್ಟಿದ್ರೆ ಏನಾಗ್ತಿತ್ತು? ಇರಲಿ, ಏನೂ ಆಗಿಲ್ಲ ಅದೃಷ್ಟವಶಾತ್. ಓಕೆ, HD Kumaraswamy ಭಿನ್ನಮತ ಅಂದರೆ ಅಲ್ಲಿ ಜೈಕಾರಕ್ಕಾಗಿ ಇದೀಗ ಮತ್ತೆ ಜೋರಾಗ್ತಾ ಇದೆ. ಅಲ್ಲಿ ವಿಜಯೇಂದ್ರ ಅವರನ್ನು ಅಡ್ಡ ಹಾಕ್ತಾರೆ JDS ಕಾರ್ಯಕರ್ತರು, ಬುದ್ಧಿ ಹೇಳ್ರಿ BJP ಅವರಿಗೆ ಅಂತ ಹೇಳ್ತಾರೆ. ಮಂಡ್ಯದ ಮಹಾವೀರ ಸರ್ಕಲ್ ಭಾಳ ಫೇಮಸ್ ಸರ್ಕಲ್, ಮಂಡ್ಯದವ್ರಿಗೆ ಎಲ್ರಿಗೂ ಗೊತ್ತಿದೆ ಮಹಾವೀರ ಸರ್ಕಲ್. ಮಹಾವೀರ ಸರ್ಕಲ್ ಗೊತ್ತಿಲ್ಲದೆ ಇರೋನು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಮಂಡ್ಯದವರು, ಅಲ್ವಾ? ನೋಡಿ, ಓಕೆ, ಅಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇತ್ತು. ಅಂದರೆ ಹೇಳಿ ಅಣ್ಣ ಹೇಳಿ ಅಣ್ಣ ಅಂತೇಳಿ ವಿಜಯೇಂದ್ರಗೆ JDS ಕಾರ್ಯಕರ್ತರು ಹೇಳ್ತಾ ಇದ್ರು, ಹೇಳಿ ಅವನಿಗೆ, ಪ್ರೀತಮ್ ಗೌಡನಿಗೆ, ಅವನ ಅಭಿಮಾನಿಗಳಿಗೆ ಹೇಳಿ ಅಂತೇಳಿ. ನನಗೆ ಭಯ ಆಗ್ತಾ ಇದ್ದದ್ದು ಅಲ್ಲಿ ಎರಡು ಎತ್ತುಗಳಿತ್ತು, ಆ ಗುಂಪಲ್ಲಿ ಎತ್ತುಗಳಿತ್ತು. ಇವರ ಈ ನಕರಾಗಳಿಗೆ ಆ ಎತ್ತುಗಳು ಏನಾದರೂ ನೋಡಿ, ಅಲ್ಲಿ ಒಂದು ಎತ್ತು ಕೊಂಬು ನೋಡಿ ನೋಡಿ ಆ ಮಿಡ್ಲಲ್ಲಿ ಅಲ್ವಾ? ಇವರು ಕುಮಾರಸ್ವಾಮಿನ, ಅವರು ವಿಜಯೇಂದ್ರನ, ಅವರು preetham gowda ಅಂತೇಳಿ ನಿಮಗೆ ಗೊತ್ತು, ಎತ್ತಿ ಗೊತ್ತಾ? ಹಾಂ, ಎತ್ತು ಎತ್ತಾಕ್ಬಿಟ್ಟಿದ್ರೆ ಏನಾಗ್ತಿತ್ತು? ಇರಲಿ, ಏನೂ ಆಗಿಲ್ಲ ಅದೃಷ್ಟವಶಾತ್. ಓಕೆ.
HD Kumaraswamy ಭಿನ್ನಮತ ಅಂದರೆ ಅಲ್ಲಿ ಜೈಕಾರಕ್ಕಾಗಿ ಇದೀಗ ಮತ್ತೆ ಜೋರಾಗ್ತಾ ಇದೆ. ಅಲ್ಲಿ ವಿಜಯೇಂದ್ರ ಅವರನ್ನು ಅಡ್ಡ ಹಾಕ್ತಾರೆ JDS ಕಾರ್ಯಕರ್ತರು, ಬುದ್ಧಿ ಹೇಳ್ರಿ BJP ಅವರಿಗೆ ಅಂತ ಹೇಳ್ತಾರೆ. ಮಂಡ್ಯದ ಮಹಾವೀರ ಸರ್ಕಲ್ ಭಾಳ ಫೇಮಸ್ ಸರ್ಕಲ್, ಮಂಡ್ಯದವ್ರಿಗೆ ಎಲ್ರಿಗೂ ಗೊತ್ತಿದೆ ಮಹಾವೀರ ಸರ್ಕಲ್. ಮಹಾವೀರ ಸರ್ಕಲ್ ಗೊತ್ತಿಲ್ಲದೆ ಇರೋನು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಮಂಡ್ಯದವರು, ಅಲ್ವಾ? ನೋಡಿ, ಓಕೆ, ಅಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇತ್ತು. ಅಂದರೆ ಹೇಳಿ ಅಣ್ಣ ಹೇಳಿ ಅಣ್ಣ ಅಂತೇಳಿ ವಿಜಯೇಂದ್ರಗೆ JDS ಕಾರ್ಯಕರ್ತರು ಹೇಳ್ತಾ ಇದ್ರು, ಹೇಳಿ ಅವನಿಗೆ, ಪ್ರೀತಮ್ ಗೌಡನಿಗೆ, ಅವನ ಅಭಿಮಾನಿಗಳಿಗೆ ಹೇಳಿ ಅಂತೇಳಿ. ನನಗೆ ಭಯ ಆಗ್ತಾ ಇದ್ದದ್ದು ಅಲ್ಲಿ ಎರಡು ಎತ್ತುಗಳಿತ್ತು, ಆ ಗುಂಪಲ್ಲಿ ಎತ್ತುಗಳಿತ್ತು. ಇವರ ಈ ನಕರಾಗಳಿಗೆ ಆ ಎತ್ತುಗಳು ಏನಾದರೂ ನೋಡಿ, ಅಲ್ಲಿ ಒಂದು ಎತ್ತು ಕೊಂಬು ನೋಡಿ ನೋಡಿ ಆ ಮಿಡ್ಲಲ್ಲಿ ಅಲ್ವಾ? ಇವರು ಕುಮಾರಸ್ವಾಮಿನ, ಅವರು ವಿಜಯೇಂದ್ರನ, ಅವರು preetham gowda ಅಂತೇಳಿ ನಿಮಗೆ ಗೊತ್ತು, ಎತ್ತಿ ಗೊತ್ತಾ? ಹಾಂ, ಎತ್ತು ಎತ್ತಾಕ್ಬಿಟ್ಟಿದ್ರೆ ಏನಾಗ್ತಿತ್ತು? ಇರಲಿ, ಏನೂ ಆಗಿಲ್ಲ ಅದೃಷ್ಟವಶಾತ್. ಓಕೆ, HD Kumaraswamy ಭಿನ್ನಮತ ಅಂದರೆ ಅಲ್ಲಿ ಜೈಕಾರಕ್ಕಾಗಿ ಇದೀಗ ಮತ್ತೆ ಜೋರಾಗ್ತಾ ಇದೆ. ಅಲ್ಲಿ ವಿಜಯೇಂದ್ರ ಅವರನ್ನು ಅಡ್ಡ ಹಾಕ್ತಾರೆ JDS ಕಾರ್ಯಕರ್ತರು, ಬುದ್ಧಿ ಹೇಳ್ರಿ BJP ಅವರಿಗೆ ಅಂತ ಹೇಳ್ತಾರೆ. ಮಂಡ್ಯದ ಮಹಾವೀರ ಸರ್ಕಲ್ ಭಾಳ ಫೇಮಸ್ ಸರ್ಕಲ್, ಮಂಡ್ಯದವ್ರಿಗೆ ಎಲ್ರಿಗೂ ಗೊತ್ತಿದೆ ಮಹಾವೀರ ಸರ್ಕಲ್. ಮಹಾವೀರ ಸರ್ಕಲ್ ಗೊತ್ತಿಲ್ಲದೆ ಇರೋನು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಮಂಡ್ಯದವರು, ಅಲ್ವಾ? ನೋಡಿ, ಓಕೆ, ಅಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇತ್ತು. ಅಂದರೆ ಹೇಳಿ ಅಣ್ಣ ಹೇಳಿ ಅಣ್ಣ ಅಂತೇಳಿ ವಿಜಯೇಂದ್ರಗೆ JDS ಕಾರ್ಯಕರ್ತರು ಹೇಳ್ತಾ ಇದ್ರು, ಹೇಳಿ ಅವನಿಗೆ, ಪ್ರೀತಮ್ ಗೌಡನಿಗೆ, ಅವನ ಅಭಿಮಾನಿಗಳಿಗೆ ಹೇಳಿ ಅಂತೇಳಿ. ನನಗೆ ಭಯ ಆಗ್ತಾ ಇದ್ದದ್ದು ಅಲ್ಲಿ ಎರಡು ಎತ್ತುಗಳಿತ್ತು, ಆ ಗುಂಪಲ್ಲಿ ಎತ್ತುಗಳಿತ್ತು. ಇವರ ಈ ನಕರಾಗಳಿಗೆ ಆ ಎತ್ತುಗಳು ಏನಾದರೂ ನೋಡಿ, ಅಲ್ಲಿ ಒಂದು ಎತ್ತು ಕೊಂಬು ನೋಡಿ ನೋಡಿ ಆ ಮಿಡ್ಲಲ್ಲಿ ಅಲ್ವಾ? ಇವರು ಕುಮಾರಸ್ವಾಮಿನ, ಅವರು ವಿಜಯೇಂದ್ರನ, ಅವರು preetham gowda ಅಂತೇಳಿ ನಿಮಗೆ ಗೊತ್ತು, ಎತ್ತಿ ಗೊತ್ತಾ? ಹಾಂ, ಎತ್ತು ಎತ್ತಾಕ್ಬಿಟ್ಟಿದ್ರೆ ಏನಾಗ್ತಿತ್ತು? ಇರಲಿ, ಏನೂ ಆಗಿಲ್ಲ ಅದೃಷ್ಟವಶಾತ್. ಓಕೆ.